ಆತ್ಮೀಯರೇ, ತ್ರೀ ಪೈ ಸರ್ವೆ ಆ್ಯಪ್ನಲ್ಲಿ ಒಂದಿಷ್ಟು ವೈಶಿಷ್ಟ್ಯಗಳನ್ನು ಕಂಡುಕೊಂಡಿದ್ದೇನೆ. ಅವುಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೇನೆ. ಆತ್ಮೀಯರೇ, ನೀವು ಪೃಥ ಆ್ಯಪನ್ನು, ಸಮೀಕ್ಷೆ ಪಥ ಆ್ಯಪನ್ನು ಹಾಕ್ಕೊಂಡಿರ್ತೀರಿ. ಹಾಕೊಂಡಾಗ ಇಲ್ಲಿ ಯು ಎಚ್ ಐ ಡಿಸ್ ಅಂತ ಇರ್ತಾವಲ್ಲ, ಅದನ್ನು ಕ್ಲಿಕ್ ಮಾಡ್ತೇವೆ. ಕ್ಲಿಕ್ ಮಾಡಿದಾಗ ನಿಮ್ಮ ಮನೆಯೇ ಮನೆಯ ಹಂಚಿಕೆ ಆದಂಥ ಕೋಡ್ಗಳು ಇರ್ತವೆ, ವಿ ಪಿಯಿಂದ ಸ್ಟಾರ್ಟ್ ಆಗಿರ್ತವೆ. ಅವುಗಳನ್ನು ನೋಡ್ ನೀವೆಲ್ಲ ಬರ್ಕೊಂಡಿರ್ತೀರಿ ಅಥವಾ ನೋಡ್ತೀರಿ. ಇವುಗಳನ್ನು ಇಲ್ಲಿ ತ್ರೀ ಪಾಯಿಂಟ್ ತ್ರೀ ಪಾಯಿಂಟ್ ಇದರಲ್ಲಿ ನಾವು ಸರ್ಚ್ ಮಾಡಿದಾಗ ಸಿಗ್ತಾ ಇಲ್ಲ ಅಂತ ಭಾಳಷ್ಟು ಜನ ಹೇಳ್ತಾ ಇದ್ದೀರಿ ಮತ್ತು ಸಮಸ್ಯೆಗಳಾಗ್ತಾವೆ ಅಂತ ಹೇಳ್ತಿದ್ದೀರಿ. ಇಲ್ಲಿ ನಾವೇನು ಮಾಡ್ತೀವಂದ್ರೆ, ಒಂದು ನಾವು ಯಾವುದು ಇದೆ ಅನ್ನೋದು ಲೋಡ್ ಆಗ್ತಿದೆ. ಇಲ್ಲಿ ನಿಮ್ಗೆ ಡಿಸ್ಪ್ಲೇ ಆಗ್ತವೆ, ಲೋಡ್ ಆಗಿ ಡಿಸ್ಪ್ಲೇ ಆಗ್ತವೆ. ಈಗ ವಿ ಪಿ ನಾ ಇಲ್ಲಿ ಒಂದು ಬರ್ ಬರೆದುಕೊಂಡಿದ್ದೇನೆ ನಾನು, V P triple zero eight three five four eight ಅದನ್ನು ಬರ್ಕೊಂಡಿದ್ದೇನೆ. ಅದನ್ನು ಇಲ್ಲಿದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ನೀವು ಸರ್ವೆ ಕಾರ್ಯ ಸ್ಟಾರ್ಟ್ ಮಾಡ್ಬೋದು. ನಾವು ಇನ್ನೊಂದು ಬರ್ಕೊಂಡಿದ್ದೀನಿ, V P triple zero eight four four zero five. ಇದನ್ನು ಕೂಡ ನಾವಿಲ್ಲಿ ನೋಡ್ತೀನಿ. V P triple zero triple zero eight double four eight double four ನಾನು ಏಟ್ ಡಬಲ್ ಫೋರ್ ಫೈವ್ ಇಲ್ಲಿದೆ ನೋಡಿ, ಏಟ್ ಡಬಲ್ ಫೋರ್ ಫೈವ್. ಈ ರೀತಿಗೆ ನಾವು ಸೆಲೆಕ್ಟ್ ಮಾಡೋದರ ಮೂಲಕ ನಾವು ಸರ್ವೆ ಕಾರ್ಯವನ್ನು ಪ್ರಾರಂಭ ಮಾಡ್ಬೋದು. ಇದು ತ್ರೀ ಪಾಯಿಂಟ್ ಸಿಕ್ಸ್ ಒಂದು ಆ್ಯಪಿನ ವಿಶಿಷ್ಟವಾಗಿರ್ತದೆ. ಲೋಡಾಗಿ ತೆಗೆದುಕೊಳ್ತದೆ, ನಿಧಾನಿಸಿ ಮತ್ತು ಸರ್ವೆ ಕಾರ್ಯ ಪ್ರಾರಂಭ ಮಾಡಬಹುದು. ಇದನ್ನು ಪೃಥ ಆ್ಯಪ್, ಸಮೀಕ್ಷೆ ಪಥ ಆ್ಯಪನ್ನು ಬಳಕೆ ಮಾಡಿಕೊಳ್ಳಬೇಕು. ನಮಸ್ಕಾರಗಳು.